ಈಗ ನೀವು ಗೌಡ್ರದ್ರಿ, ಜಗ್ಗರ ರೊಕ್ಕ ಐತಿ, ಮಾಡಿದ್ರಿ ತೊಂದರೆ ಇಲ್ಲ ರೀ ಅಷ್ಟೆಲ್ಲ.
ಹಾಂ ರೀ, ಹಾಂ ಸರ್, ಹಾಂ
ಈಗ ಬಡ್ರು ಇರ್ತಾರ, ಅವ್ರ ಹತ್ರ ರೊಕ್ಕನೇ ಇರಂಗಿಲ್ಲ ರೀ, ಅವರೆಲ್ಲ ಹೆಂಗೆ ಮಾಡ್ಬೇಕು?
ಹಾಂ. ನೀವಿಲ್ಲ ತಪ್ಪು ತಿಳ್ಕೊಂಡ್ರಿ ಸರ್. ಗೌಡ್ರ ಇದೀವಿ, ಗೌಡ್ರ ತಕ್ಕ ಜಾಗ ಗೌಡ್ರಿ ಅಂದ ಮಾತ್ರಕ್ಕೆ ರೊಕ್ಕನ ಇರ್ತದೆ ಅಂತ ಅನ್ಕೊಳಕ್ ಹೋಗ್ಬಿಡ್ರಿ ಸರ್.
ಸರಿ ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ನಮ್ಮ ಈ ವರ್ಷ ಮಾಡಿಕೊಟ್ರಿ ಗೌಡ್ರ.
ಸರ್, ನನ್ನ ಹೆಸರು ರವಿ ಓದುಗೌಡ್ರ ಅಂತೇಳಿ, ನೀಲ್ಗುಂದ್ ಗ್ರಾಮ, ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ ಸರ್.
ಹಾಂ ರೀ. ಹಾಂ ರೀ. ಹಾಂ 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 ಸರ್, ಇವಾಗ ಎಷ್ಟೈತಿ ಸರ್ ಮರಿ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ಈಗ ತೊಂಬತ್ತಾರು ಮರಿ ಐತಿ.
ತೊಂಬತ್ತಾರು.
ಹೌದು ಸರ್, ಈ ಬ್ಯಾ ಈ ವರ್ಷದ ಬ್ಯಾಚ್ ತೊಂಬತ್ತಾರು ಮರಿ ಐತಿ ಸರ್.
ಹೋದ ವರ್ಷ ನಿಮ್ದೊಂದು ವಿಡಿಯೋ ಮಾಡಿದ್ದು ರೀ, ಸೆಲ್ಲಿಂಗು ಆತ, ಕ್ಯೂರಿಯಾಸಿಟಿ ಎಲ್ಲರಿಗೂ ಇರ್ತೈತಿ ಈ ವರ್ಷಗೆ, ಹೆಂಗೆ ಮಾರಿದ್ರು ಲಾಸ್ ಆತೋ ಲಾಭ ಆತೋ ಏನಂತೇಳಿ.
ಹೌದು, ಮಾಡಿದ್ರಲ್ಲ, ಸೆಲ್ಲಿಂಗ್ ಆತಲ್ಲ ರೀ. ಹೌದು ರೀ, ಹಾಂ ರೀ,
ಕೆಲವೊಬ್ರಿಗೆ ಲಾಸೂ ಆತು, ಕೆಲವೊಬ್ರಿಗೆ ಲಾಭನೂ ಆತ. ನೀವು ನೀವು ಹೆಂಗೆ ಮಾಡ್ಕೊಂಡು ಹೊಂಟ್ರಿ ಈ ಸಲ?
ಹಾಂ ರೀ. ಏನಿಲ್ಲ ಸರ್, ಲಾಸ್ ಯಾಕೆ ಕಾರ ಅಂತೇಳಿ ಅಂದ್ರೆ ರೀ, ಆ ಮನುಷ್ಯನ ಆಸೆ ರೀ, ದುರಾಸೆ ಕಾರಣ ರೀ.
ಹ್ಞೂ ಹ್ಞೂ
ಅದೇನು ಒಂದು ಶೆಟ್ ನಾವು ನಮ್ಮ ಮರಿ ಮೇಯ್ಸಿರ್ತೀವಿ, ಎಷ್ಟು ಕಷ್ಟಪಟ್ಟು ಮರಿ ಮೇಯ್ಸಿರ್ತೀವಿ, ಎಷ್ಟು ಫ್ಯಾಟ್ನೆಸ್ ಫ್ಯಾಟ್ನೆಸ್ ಇರುತ್ತೆ, ಅದ್ರ ತಕ್ಕಂಥ ರೇಟ್ ಬಂದ್ಕೂಡ್ಲೆ ಬಿಟ್ಬಿಡ್ಬೇಕು ಸರ್. ಜಾಸ್ತಿ ಬರುತ್ತೆ ಜಾಸ್ತಿ ಬರುತ್ತೆ ಅಂತೇಳಿ ಮಾರ್ಕೆಟಿಂಗ್ ಕಳ್ಕೊಳ್ಳೋದ್ರಾಗ ವೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಪಾರ್ಟಿಗಳು ಬಂದವರು ಒಂದು ಟಾರ್ಗೆಟ್ ಮಾಡ್ಕೊಂಡ್ ಬಂದಿರ್ತಾರೆ ರೀ, ಅದು ನಮ್ಮ ಟಾರ್ಗೆಟ್ ರೀಚ್ ಆದ ಕೈ ಬಿಟ್ಬಿಡ್ಬೇಕು ರೀ.
ಹ್ಞೂ ಹ್ಞೂ ಹಾಂ ರೀ.
ಅದ್ರ ಬಗ್ಗೆ ಮತ್ತೆ ಜಾಸ್ತಿ ಆಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅವಾಗ ಏನಾಗುತ್ತೆ, ಫಸ್ಟ್ ಮಾಡಿದವ್ರಿಗೆ ಕೈ ಸುಟ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ.
ಆ ಥರ ಮಾಡಿ ಸ್ವಲ್ಪ ಫೇಲ್ಯೂರ್ ಜಾಸ್ತಿ ಆಕಾರ ಜನ. ಹ್ಞೂ ರೀ,
ಹಂಗಾರೆ ನೀವು ಹೋದ ವರ್ಷ ನಿಮ್ಗೆ ಏನು ಅನ್ಸ್ರಿ?
ಹೌದು ರೀ. ಹೋದ ವರ್ಷ ಚೆನ್ನಾಗಾಗಿದೆ ಸರ್, ಚೆನ್ನಾಗೈತೆ ಚೆನ್ನಾಗಾಗೈತೆ ರೀ.
ಚೆನ್ನಾಗೈತೆ.
ನಮ್ದು ಏನು ತೊಂದರೆ ಇಲ್ಲ, ಒಳ್ಳೆ ಸೂಪರ್ ಹಾಂ ಆಗಿದೆ ರೀ.
ಹಾಂ ಹಾಂ. ಮಾರ್ಕೆಟಿಂಗ್ ಎಲ್ಲ ಚಲೋ ಆಗೈತೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಹೋದ ಸರಿಕಿನ ಮತ್ತೆ ಈ ಸಲ ಜಾಸ್ತಿ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಇನ್ನು ಹೊಳ್ಳಿ ಇನ್ನೊಂದು ಏನಂದ್ರೆ ನಂಗೆ ಕೆಲಸ ಮಾಡೋಕ್ಕೂ ಭಾಳ ಈಸಿ ಆಗಿದೆ ಹೋದ ವರ್ಷದಕ್ಕೆ ಈಗಿಂದಕ್ಕೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಂಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ ರೀ. ಹೋದ ವರ್ಷ ಈಗ ಹನುಮಂತನ ಅಂತಾರೆ ಕೇಳಬೇಕು, ಇನ್ನೊಬ್ಬ ಸ್ನೇಹಿತರು ಕೇಳಬೇಕು, ಮಾಡಬೇಕು, ಅವ್ರ ಕಡೆ ಸಲಹೆ ತೊಗೋಬೇಕು ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಈಗೇನಿಲ್ಲ, ನನ್ನ ನಾಲ್ಕು ಜನ ಕೇಳ್ತಾರೆ, ನಾನು ಕೊಟ್ಕೊಂತ ನಾನು ಮಾಡ್ಕೊತ ಮಾಡಾಕಿದ್ದೀನಿ. ಹಾಗೆ ಈಸಿ ಆಗಿದೆ ನಂಗೆ.
ಹ್ಞೂ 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 ಹಾಂ ಹಾಂ ಹಾಂ
ಒಂಥರ ನಂಗೆ ಇಲ್ಲಿ ಕೆಲಸನ ಅನಿಸ್ತಾ ಇಲ್ಲ, ಅಷ್ಟು ಸಿಂಪಲಾಗಿ ಮಾಡಕತ್ಬಿಟ್ಟಿನಿ.
ಹ್ಞೂ ಸಿಂಪಲ್ ಒಳಗೆ ಮಾಡ್ಕೊಂಡು ಹೊಂಟ್ರಿ.
ಹೌದು ಹೌದು, ಹಂಗೆ ನೋಡಿ ಸರ್, ಹೋದ ಸರಿಗೆ ಮರಿಗೆ ಈ ಸರಿಗೆ ಏನು ನಮ್ಮ ಚೇಂಜಸ್ ಅದಾವ ಹೇಳ್ರಿ, ಸೂಪರ್ ಆಗ್ಯದ ಅದು.
ಹ್ಞೂ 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 ಹೌದು ರೀ.
ಹ್ಞೂ, ಆರಾಮ್ಸೆ ನೋಡಿ.
ಹ್ಞೂ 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 ಅದ್ರಾಗ ಒಂದಿಷ್ಟು ಮರಿಗಳನ್ನ ಕಟ್ಟಿರಿ, ಒಂದಿಷ್ಟು ಮರಿಗಳನ್ನ ಬಿಟ್ರಿ ನೀವು, ಏನು ವಿಶೇಷ ಇರೋದು?
ಏನು ಸರ್, ಅವು ಒಂದು ಸ್ವಲ್ಪ ಫಸ್ಟಿಗೆ ಮರಿ ಯಾವ ಓಡಾಡ್ತನ ಮಾಡ್ತಾವ್ರಿ, ಅವನ್ನ ಪ್ಲಾಟ್ಫಾರ್ಮ್ ಮಾಡಿ ಕಟ್ಕೋತ ಬಂದ್ಬಿಟ್ರಿ.
ಹ್ಞೂ ಹ್ಞೂ ಹಾಂ.
ಸ್ವಲ್ಪ ಸುಮ್ಮನೆ ಅವು ಸಿಂಪಲ್ ಆಗ್ಯದಾವ್ರಿ, ಅವು ಏನು ತೊಂದರೆನ ಮಾಡಿಲ್ಲ.
ಉಡಾಳ್ತನ ಅಂದ್ರೆ ಹೆಂಗೆ ರೀ?
ಏನು ಸರ್, ಹಾದಾಡೋದು, ಒಂದಕ್ಕೊಂದು ಟಾರ್ಚರ್ ಮಾಡೋದು, ಮರಿ ಜಾಸ್ತಿ ಆಗಂತ ಹಂಗೆ ಮಾಡ್ತಿರ್ತಾವ್ರಿ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಫೈಟರ್ ಥರ ಯಾವ ಮಾಡ್ತಾವ ಒಂದಿಷ್ಟು ಕಟ್ಕೊಂಡು ಬಂದಿರಿ.
ಒಂಥರ ಅವು ಫೈಟರ್ ಗತೆ ಮಾಡ್ತಾವ್ರಿ. ಅವ್ನ ನಾನು ಚೇಂಜ್ ಮಾಡ್ಕೊತ ಬಂದ್ಬಿಟ್ಟೇನಿ ರೀ, ಕಟ್ಕೊತ ಬಂದೇನಿ. ಅವು ಏನು ಮಾಡಾಕತ್ತಾವ ಸಮಾಧಾನ ಫೀಡಿಂಗ್ ಮಾಡೋದು. ಇನ್ನೊಂದು ಏನಂದ್ರಿ, ಅವು ಮರಿ ಪ್ಯಾಟ್ನೆಸ್ ಬರಾಕತ್ತಂದ್ರಿ ತನ್ನಿಂದ ತಾನೇ ಸಮಾಧಾನ ಆಗತ್ತೆ ಮರಿ.
ಹ್ಞೂ ಹ್ಞೂ ಸಮಾಧಾನ ಆಗತ್ತೆ.
ಹೌದು, ಇನ್ನೂ ಅದು ಮೇದಿಲ್ಲ ಸಣ್ಣದಿರಾಕಲ್ಲ ಏನಾಗತ್ತೆ ರೀ, ಸ್ವಲ್ಪ ಉಡಾಳ್ತನ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಮೇದು ಮರಿ ಪ್ಯಾಟ್ನೆಸ್ ಬಂತಂದ್ರೆ ಅವಾಗ ಏನಾಗತ್ತೆ, ಫೀಡಿಂಗ್ ಮಾಡೋದು, ಸುಮ್ಮ ರೆಸ್ಟ್ ಮಾಡೋದು, ಫೀಡಿಂಗ್ ಮಾಡೋದು, ರೆಸ್ಟ್ ಮಾಡೋದು ಮಾಡಕತ್ಬಿಡುತ್ತೆ.
ಈಗ ಈ ಕಡೆ ಮರಿ ಈ ಕಡೆ ಮರಿ ಎದ್ದು ನಿಂತವ್ರೆ, ಆ ಕಡೆ ಮರಿ ಯಾಕೆ ಮುಕ್ಕೊಂಡ್ರವ?
ಒಂಥರ ಫ್ರೆಂಡ್ಲಿ ಆಗ್ಬಿಡ್ತಾವ್ರು ಅವು. ಹಾಂ ರೀ, ಅವೆಲ್ಲ ರೆಸ್ಟಿಗೆ ಬದಾವ್ರಿ. ಈಗ ಈಗ ನಾವು ಇಲ್ಲಿ ಬಂದೇವಂತ ಇಲ್ಲಿ ನಿಂತವ್ರಿಗೆ ನಾವು ಸೈಡ್ ಸೈಡ್ ಇವು ಮಕ್ಕೊಂಡ್ಬಿಡ್ತಾವ್ರಿ. ನೀವು ಏನು ಹಾಕಿದ್ರು ತಿನ್ನಲ್ರಿ, ಏನು ಮಾಡಿದ್ರು ಮಾಡಂಗ.
ಹಾಂ ಹಾಂ
ಅವು ಏನು ಟೈಮಿಂಗ್ ಇರ್ತೈತೆ ರೀ, ಆ ಟೈಮಿಂಗ್ ತ್ರೀ ಗಿಡ ಪ್ರಕಾರ ಆತಂದ್ರಿ ಅವು ರೆಸ್ಟ್ನಾಗೆ ಇರ್ತಾವ್ರಿ, ಬಟ್ ಹೇಳಂಗಿಲ್ಲ.
ಹ್ಞೂ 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 ಇವೆಲ್ಲ ಮಕ್ಕೊಂಬಿಟ್ಟು ರೆಸ್ಟ್ ಮಾಡತ್ತಾರ ಫುಲ್ ಈಗ.
ಹೌದು ಹೌದು, ಅಷ್ಟೇ ಆಗ್ಯಾರ ಅವು. ಅವು ನೋಡಿ ನಾವು ಇಷ್ಟೆಲ್ಲ ಈಗ ಗಲಾಟೆ ಮಾಡಕತ್ರು ತುಂಬ ಸುಮ್ಮ ತಮ್ಮ ಪಾಡಿಗೆ ನಾವು ಮಕ್ಕೊಂಡ್ ಮೇಲೆ ಕುಡಿ ಹಾಕ್ತಾವ ನೋಡ್ರಿ.
ಹ್ಞೂ
ಹಂಗೆ ಮೇಲೆ ಇಡ್ಬೇಕು ಅವು.
ಹ್ಞೂ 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 ಹ್ಞೂ
ಊಟ ಮಾಡ್ಬೇಕ್ರಿ, ಮಾಡಿ ಈ ಥರ ಮೇಲೆ ಕಡೆ ಹಾಕತ್ತಂದ್ರೆ ನಮ್ಗೆ ಆರಾಮ್ ನೆಮ್ಮದಿ ಇರ್ತದೆ ನೋಡಿ.
ಹ್ಞೂ ಹ್ಞೂ ಈ ಬ್ಯಾಚ್ ಫಸ್ಟು ಯಾವಾಗ ತೊಗೊಂಬಂದ್ರಿ ಸರ್ ಈ ಬ್ಯಾಚ್?
ಸರ್ ನಾವು ಹೋದ ವರ್ಷ ಬಕ್ರಿ ಮುಗಿದ ತಕ್ಷಣ ತೊಗೊಂಬಂದಿನಿ ರೀ. ಹೌದು ಸರ್, ಅರ್ಧ ಮರಿ ಲೋಡ್ ಆಗಿತ್ತು ರೀ, ಇನ್ನೂ ಅರ್ಧ ಮರಿ ಲೋಡ್ ಆಗಿದ್ದಿಲ್ಲ ರೀ.
ಬಕ್ರಿ ಮುಗಿದ ತಕ್ಷಣ? ಹಾಂ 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 ಅವಾಗ ತೊಗೊಂಬಂದು ಹಾಕೊಂಡ್ರಿ.
ಅವಾಗ ತೊಗೊಂಬಂದಿನಿ ಸರ್. ಹೌದು, ಅವಾಗ ತೊಗೊಂಬಂದಿನಿ.
ಹ್ಞೂ ಹ್ಞೂ ಏನು ಹಿಂಗೆ ಅನಿಸ್ತೀರ ಅವಾಗ? ಏನು ರೇಟ್ ಆಯ್ತು ಒಂದು ಮರಿ?
ನಾವು ತೊಗೊಂಬಂದಿದ್ದನ್ ಸರ್ ಹತ್ತುವರೆ ಸಾವಿರದಂಗೆ ತೊಗೊಂಬಂದಿನಿ ಸರ್.
ಹ್ಞೂ ರೀ.
ಹತ್ತುವರೆ ಸಾವಿರದಂಗೆ ಒಂದಿಷ್ಟು ಮರಿ ತೊಗೊಂಡ್ರೆ, ಹನ್ನೆರಡು ಸಾವಿರದಂಗೆ ಒಂದಿಷ್ಟು ಮರಿ ತೊಗೊಂಡ್ರಿ.
ಹತ್ತುವರೆ ಸಾವಿರ. ಹ್ಞೂ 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 ತೊಗೊಂಬಂದು ಕಸಿ ಹಾಕ್ಕೊಂಡು ನಿಮ್ಮ ವ್ಯಾಕ್ಸಿನೇಷನ್ ಎಲ್ಲ ಏನೇನು ಮಾಡಿದ್ರಿ?
ಹ್ಞೂ ರೀ. ಹೌದು ಸರ್, ಏನಿಲ್ಲ ರೀ, ತೊಗೊಂಬಂದ ತಕ್ಷಣ ಇಟ್ಟಿರಿ.
ಇಟಿಯಾ?
ಹ್ಞೂ ರೀ, ಪಿ ಪಿ ಆರ್ ರೀ, ಎಚ್ ಎಚ್ ಮಾಡಿಸ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಹದಿನೈದು ದಿವ್ಸಕ್ಕೊಂದು ಹದಿನೈದು ದಿವ್ಸಕ್ಕೊಂದು ವ್ಯಾಕ್ಸಿನೇಷನ್ ಮಾಡ್ತೀನಿ.
ಹಾಂ
ಆ ವ್ಯಾಕ್ಸಿನೇಷನ್ ಮಾಡಿಸಿದ ಮ್ಯಾಗ ಏನಾರ ಮರಿ ಒಂದು ಸ್ವಲ್ಪ ಹೆಲ್ತ್ ಡಿಫ್ರೆನ್ಸ್ ಬಂದು ಅಂತಂದ್ರೆ ನಮಗೆ ಈಸಿ ಇರುತ್ತೆ ಸರ್.
ಹ್ಞೂ ಹ್ಞೂ
ವ್ಯಾಕ್ಸಿನೇಷನ್ ಆಗ್ಲಾರ್ದನ ಬಂದಿದ್ದು ಅವ್ರು ಏನು ಮಾಡಿಸಿರ್ತಾರೆ ಏನು ಗೊತ್ತಿರಲ್ಲ, ಹಿಂಗಾಗಿ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ರೀ.
ಹಾಂ ಹಾಂ
ವ್ಯಾಕ್ಸಿನೇಷನ್ ಆದ್ಮ್ಯಾಗ ನಮಗೇನು ತೊಂದರೆ ಆಗಲ್ಲ, ಏನಾಗುತ್ತೆ ಫಸ್ಟ್ ಬಂದ ತಕ್ಷಣ ನಾವು ವ್ಯಾಕ್ಸಿನೇಷನ್ ಮಾಡ್ಕೊತಾನೆ ಕೆಲಸ ಮಾಡ್ಬೇಕು ಸರ್.
ಏನು ಅನ್ಸೋದಲ್ಲ. ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ನಮ್ಮ ಮರಿ ಮೈನಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ರೀ. ಹ್ಞೂ ರೀ.
ಹ್ಞೂ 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 ಹ್ಞೂ
ಈಗ ನಾವು ನೋಡಿರಿ ನೂರ ಆರು ಮರಿ ಐತಂದ್ರೆ ನಮ್ಗೆ ಒಂದು ನೂರ ಐದು ಮರಿ ಐತೆ ಸರ್.
ಹ್ಞೂ ರೀ.
ಈಗ ಫಾರ್ಮ್ನಾಗ ಒಂದು ನೂರ ಐದು ಮರಿ ಐತ್ರಿ.
ಹಾಂ ಹಾಂ ಒಂದೂರ ಮೊದ್ಲ?
ಹ್ಞೂ ರೀ, ಈಗ ತೊಂಬತ್ತಾರು ಮರಿ ಐತೆ ಸರ್.
ಹಾಂ ರೀ. ಹಾಂ ಹಾಂ
ಒಂದಿಷ್ಟು ಕಾಲು ಬೆಂಡಾಗಿ ಕೊಟ್ಟೆ ರೀ.
ಹ್ಞೂ
ಒಂದು ಐದಾರು ಮರಿ ಆರಾಮಿಲ್ಲ, ಹೆಲ್ತ್ ಭಾಳ ಡಿಫ್ರೆನ್ಸ್ ಆಗಿ ಅವಾಗ ಕೊಟ್ಟೆ ರೀ.
ಹ್ಞೂ ಹ್ಞೂ ಹಾಂ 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 ಅದ್ರಾಗೇನು ಲಾಸ್ ಏನು ಸಸಿಲ್ಲ ನೀವು ಗಂಟೆ ಗಂಟೆ ಕೊಟ್ರಿ?
ಹಂಗಾಕವ್ರಿ, ಅವಕ್ಕೇನು ಭಯ ಬಿಡ್ಬಾರ್ದು ರೀ. ಸ್ವಲ್ಪ ಹೆಲ್ತ್ ಡಿಫ್ರೆನ್ಸ್ ನಾವು ಇನ್ನೊಂದು ಏನಂದ್ರೆ ಮೈನಸ್ ಆಗೋಕ್ಕಿಂತ ಮುಂಚೆಗೆ ಕೊಟ್ಬಿಡ್ತೀವಿ ನಾವು. ಸ್ವಲ್ಪ ಭಾಳ ಹೆಲ್ತ್ ಡಿಫ್ರೆನ್ಸ್ ಅದು ಅಂದ್ರೆ ಅವಾಗ ತೊಂದರೆ ಆಗೋಕೆ ನಮ್ಗೆ ಬಿಫೋರ್ ಆಗಿನ ಕೊಟ್ಬಿಡ್ತೀನಿ ರೀ ನಾನು.
ಹಾಂ ಹ್ಞೂ ಕೊಟ್ಬಿಡಿದ್ರಿ. ಹಾಂ ಹಾಂ ಹಾಂ
ಹೌದು ರೀ, ಅವಾಗ ನಮ್ಗೆ ಗೊತ್ತಾಗತ್ತೆ ರೀ, ಅವು ಏ ಬೇಡಪ್ಪ ಅಂತ ಕೊಟ್ಟು ಭಾಳ ಬೇರೆ ತೊಗೊಂಡಿರ್ತೀನಿ.
ಹ್ಞೂ ಹ್ಞೂ ಈಗ ಮರಿ ಅದಲ್ರಿ ಇವು, ಇವಕ್ಕೆಲ್ಲ ಲಿವರ್ ಟಾನಿಕ್ ಎಷ್ಟು ಹಾಕಿರಿ ಕೊಡ್ರಿ ನೀವು?
ಹ್ಞೂ ಸರ್, ನಾನು ವಾರಕ್ಕೆ ಮೂರು ದಿನದಂತ ಕೊಡ್ತೀನಿ ಸರ್.
ಕಂಟಿನ್ಯೂ ಹಾಕತ್ರಿ?
ಹ್ಞೂ ರೀ, ಹಾಕ್ತಾನೆ ಇರ್ತೀನಿ ಸರ್.
ಹಾಂ ಹಾಂ ಯಾವ್ದಾರ ಕೊಡ್ತೀವಿ ಸರ್?
ಯಾವಾಗಾರ
ಡೈರೆಕ್ಟ್ ಕೊಡ್ತೀರೋ ಫುಡ್ನ್ಯಾಗ ಕೊಡ್ತೀರೋ?
ಒಂದಿಷ್ಟು ಕೆಲವೊಂದಿಷ್ಟು ಫುಡ್ನಾಗ ಕೊಡ್ತೀನಿ ಸರ್.
ಹಾಂ ಹಾಂ
ಫುಡ್ನಾಗ ಕೊಟ್ಟರೆ ನಡೀತಾವೆ, ಕೆಲವೊಂದಿಷ್ಟು ಡೈರೆಕ್ಟ್ ಕೊಡ್ತೀನಿ ಸರ್.
ಹ್ಞೂ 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 ಹಾಂ ಹಾಂ ಈಗ ಮರಿ ಕೂದಲ ಕಟ್ ಮಾಡಿರಿ ಸರ್, ಯಾವುದ್ರಿಂದ ಕಟ್ ಮಾಡಿದ್ರಿ?
ಡೆಂಚಿಂಗ್ ಅಂತ ತರ್ಸೀನಿ ಸರ್, ಡೆಂಚಿಂಗ್ ಅನ್ ಮುಖಾಂತರ ಕೊಡ್ತೀನಿ. ಹ್ಞೂ ಸರ್, ನಮ್ಮ ಹನುಮಂತನ ರೀ, ಹನುಮಂತ ಪೂಜಾರಿ ಅವ್ರು ಅದಾರಲ್ಲ, ಅವ್ರು ಮಿಷನ್ ಕೊಡ್ತಾರೆ ಸರ್.
ಹ್ಞೂ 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 ಎಲ್ತಿ ಮಷಿನ್ ಐತೇನು ರೀ ಅದು?
ಆ ಮಿಷನ್ನಿಂದ ಕಟಿಂಗ್ ಮಾಡೀನಿ ಸರ್. ಐತ್ರಿ ಸರ್ ಮಿಷನ್.
ಮಷಿನ್ ಅದರಿಂದ ಕಟಿಂಗ್ ಮಾಡಿಬಿಡ್ತೀರಿ?
ಹೌದು ಸರ್, ಅದರಿಂದ ಬೇರೆ ಏನು ಅವಕ್ಕೆ ನಾವು ಕೈಲೇ ಫಸ್ಟಿಗೆ ನಮ್ಮ ಕುರಿಯಾರು ಕಟ್ ಮಾಡ್ತಿದ್ರಿ, ಅದೆಲ್ಲ ಟೆಕ್ನಿಕ್ ಇದಕ್ಕೆ ನಡೆಯಂಗಿಲ್ಲ ರೀ.
ಹಾಂ ಹಾಂ
ಆ ಟೆಕ್ನಿಕ್ ಮೇಸಾಕು ನಡೆಯಂಗಿಲ್ಲ ರೀ, ಇವು ಕಟಿಂಗ್ ಮಾಡೋಕ್ಕೂ ನಡೆಯಂಗಿಲ್ಲ, ಯಾವುದಕ್ಕೂ ನಡೆಯಂಗಿಲ್ಲ ರೀ.
ಹ್ಞೂ
ಈ ಫಾರ್ಮಿನ ಸಿಸ್ಟಮ್ ಬೇರೆ ರೀ ಇದು.
ಹ್ಞೂ ಹ್ಞೂ ಮಷಿನ್ ಬೇಕೇ ಬೇಕು.
ಹೌದು, ಮಷಿನ್ ಬೇಕೇ ಬೇಕು. ನಾವು ಮರಿ ಮಾಡಾಕತ್ತೀವಿ ಫಸ್ಟ್ ನಮ್ಮಂತ ಮೆಷಿನ್ ಇರ್ಬೇಕು ಸರ್.
ಹಾಂ ಹಾಂ ಒಂದು ಬ್ಯಾಚಿಗೆ ಸರ ಎಷ್ಟು ಸರಿ ಕಟಿಂಗ್ ಮಾಡಿದ್ರಿ ಇವನ್ನ ಕೂದಲ?
ಸರ್ ಎರಡು ಸಲ ಕಟಿಂಗ್ ಮಾಡೇನಿ ರೀ.
ಎರಡು ಸಲ ಯಾಕಂದ ಮೇಲೆ?
ಹೌದು ಸರ್, ನಾವು ಫಾರ್ಮ್ನಾಗ ಮರಿನ ಜಲ್ದಿ ಹಾಕಿದ್ವಿ ಅಂತ ತಿಳ್ಕೊರಿ ನೀವು.
ಹಾಂ ಹಾಂ
ಬಕ್ರಿ ಹಬ್ಬ ಮುಗಿದ್ಮೇಲೆ ಒಂದು ತಿಂಗ್ಳಿಗೆ ಹಾಕಿದೀವಪ್ಪ ಅಂತ ಎರಡು ಸಲ ಕಟಿಂಗ್ ಬರ್ತಾರೆ ಸರ್.
ಹ್ಞೂ
ಈಗ ಫಾರ್ಮರ್ಸ್ ಮೇಲೆ ಡಿಪೆಂಡ್ ಅದು. ಒಬ್ಬೊಬ್ರು ನಾಲ್ಕು ತಿಂಗ್ಳು ಮೇಯಿಸ್ತಾರೆ, ಐದು ತಿಂಗ್ಳು ಮೇಯಿಸ್ತಾರೆ, ಒಬ್ಬೊಬ್ರು ಒಂದು ಇಯರ್ ಮೇಯಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವು ನಾವು ಏನೀಗ ಎಂಟು ತಿಂಗಳು ಹತ್ತು ತಿಂಗಳು ನಾವು ಮರಿ ಮೇಯ್ಸೋದು ನಮಗೆ ಎರಡು ಎರಡು ಕಟಿಂಗ್ ಬೇಕಾ ಸರ್.
ಹ್ಞೂ ಹ್ಞೂ
ಎರಡು ಕಟಿಂಗ್ ಬೇಕಂದ್ರೆ ಇನ್ನೊಬ್ರ ಕಡೆ ಇಸ್ಕೊಳಕ್ಕೆ ಮಾಡೋಕೆ ಇವೆಲ್ಲ ನಡೆಯಂಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇವು ನಾವು ಮರಿ ಮಿಷನ್ ತೊಗೊಂಡ ಮುಂದೆ ಕೆಲಸ. ಹೌದು, ನಾನೀಗ ಎರಡು ವರ್ಷ ಆಯ್ತು ಮಿಷನ್, ನಾ ಏನು ಒಂದು ರೂಪಾಯಿ ಖರ್ಚು ಅದು ಹೊಳ್ಳಿ ವರ್ಕಿಗೆ ಬಂದಿಲ್ಲ ಸರ್.
ಮಷಿನ್ ತೊಗೊಂಡು ಕಟಿಂಗ್ ಮಾಡೇ ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ
ಹನುಮಂತಣ್ಣ ಕೊಟ್ಟಿದ್ರೆ ಎರಡು ವರ್ಷನೂ ಅದನ್ನು ಹೊಳ್ಳಿ ನಮ್ಮ ಅಲ್ಲ ನಮ್ಮ ಸ್ನೇಹಿತರು ಅವ್ರು ಇವ್ರು ತೊಗೊಂಡು ಕಟ್ ಮಾಡ್ತಾರೆ ಸರ್. ಏನೂ ಪ್ರಾಬ್ಲಮ್ ಇಲ್ಲ, ಅದರಲ್ಲೇ ಕಟ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಫಿನಿಶ್ ಬರುತ್ತೆ ಸರ್ ಮರಿ. ಕಟಿಂಗ್ ಆಗಲೇಬೇಕು ರೀ, ಕಟಿಂಗ್ ಆಗ್ಲಿಕ್ಕೆ ಫಿನಿಶ್ ಬರಂಗಿಲ್ಲ ಮರಿ.
ಈ ಥರ ಬರ್ತದೆ.
ಹೌದು, ಫ್ಯಾಟ್ನೆಸ್ ಒಟ್ಟ ಬರಂಗಿಲ್ಲ ಕಟಿಂಗ್ ಆಗ್ಲಿಕ್ಕಂದ್ರೆ.
ಹ್ಞೂ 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 ಹ್ಞೂ
ಮಿಷನ್ ಕಟಿಂಗ್ ಆಗಲೇಬೇಕು.
ಇವೆಲ್ಲ ಸ್- ಸಂಪಿದ್ದ ಮರಿನೇ ಈ ಕಡೆ ಹಾಕ್ಕೊಂಡಿರಿ?
ಹೌದು ಸರ್. ಹ್ಞೂ ರೀ, ಅವೆಲ್ಲ ನೋಡ್ರಿ ರೆಸ್ಟ್ ಹೆಂಗೆ ನಾವು ಏನು ಬೇಕಾದ್ರೆ ಟಾರ್ಚರ್ ಮಾಡಿದ್ರೆ ಹೇಳೋದಿಲ್ಲ ನಾವು ರೆಸ್ಟ್ನಾಗ ಸರ್.
ಹೇಳೋದಲ್ರಿ. ಹ್ಞೂ ಹ್ಞೂ ಫೀಡ್ ಮೇಂಟೆನೆನ್ಸ್ ಹೆಂಗೆ ನಡೆಯತ್ತೀರಿ ಗೌಡ್ರಿ ಈಗ ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಚೇಂಜ್?
ಒಂದು ಸ್ವಲ್ಪ ಚೇಂಜಸ್ ಮಾಡಿದ್ವಿ ಸರ್.
ಹಾಂ ಹಾಂ
ಹಾಂ, ಟೈಮಿಂಗ್ ಚೇಂಜ್ ಮಾಡಿದ್ವಿ ರೀ, ಕ್ವಾಂಟಿಟಿನೂ ಚೇಂಜ್ ಮಾಡೀವಿ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ, ಒಂದು ಸ್ವಲ್ಪ ಅವನ್ನ ಬೆಳಗ್ಗೆ ಏನು ಜಲ್ದಿನ ಕೊಡ್ತೀವಿ ರೀ. ಈ ಬಿಸಿಲಿನ ಟೈಮ್ನ್ಯಾಗ ಲೇಟಾಗಿ ಕೊಟ್ರೆ ಏನಾಗತ್ತೆ ರೀ, ಬ್ರೀಡಿಂಗ್ ಮಾಡಂಗಿಲ್ಲ ರೀ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಹ್ಞೂ
ಬಿಸಿಲಿಗೆ ಬೇಜಾರು ಮಾಡ್ಕೊಂಡು ಮಕ್ಕೊಂಬಿಡುತ್ತೆ ಸರ್. ಬೆಳಗ್ಗೆ ಜಲ್ದಿ ಎದ್ದು ಹತ್ತು ಗಂಟೆ ಅಂದ್ರೆ ಬ್ರೀಡಿಂಗ್ ಟೈಮ್ ಮುಗಿಸ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮುಗಿಸಿ ಸಾಯಂಕಾಲ ನಾಲ್ಕರಿಂದ ಸ್ಟಾರ್ಟ್ ಮಾಡ್ತೀವಿ ರೀ. ನಾಲ್ಕರಿಂದ ಏಳು ಎಂಟರ ತನಕ ಆಗತ್ತೆ ರೀ, ಮಾಡ್ಕೊಂಡು ಸರ್.
ಹ್ಞೂ ಹ್ಞೂ ಹ್ಞೂ
ಬೆಳ ಮಧ್ಯಾಹ್ನ ನೀರು ಅಷ್ಟೇ ಕೊಡಾಕತ್ತೀವಿ.
ಮಧ್ಯಾಹ್ನ ನೀರಷ್ಟೇ ಕೊಟ್ಟು ಬಿಡ್ತೀರಿ, ಮುಗಿದ ಸಂಜೆ ಆಮೇಲೆ ಮೇವು ಹಾಕ್ಬಿಡ್ತೀರಿ.
ಹೌದು ರೀ, ಒಟ್ಟು ಇದೇನು ಹಾಂ, ಒಮ್ಮೆ ಸಾಯಂಕಾಲ ಸರ್ ನೀರು ಮೂರು ಟೈಮ್ ರೀ
ಇದೆಲ್ಲ ಈ ಹಾಂ ಹಾಂ ಇದೆಲ್ಲ ಏನೇನು ಹೊಟ್ಟೈತ್ರಿ ಇದು?
ಸರ್. ಇದ್ರೊಳಗೆ ಜೋಳದ ಐತ್ರಿ, ಜೋಳದ ಮೇವಿನ ಪುಡಿ ಐತ್ರಿ, ಜೋಳದ ಸೆರಗ ಅದ ರೀ, ಕಡ್ಲಿ ಹೊಟ್ಟೆ ಐತಿ ಸರ್.
ಹಾಂ, ಜೋಳದ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮೂರು ಐಟಮ್ಸ್ ಮಿಕ್ಸ್ ಐತಿ.
ಹಾಂ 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 ಇದು ಹೈಟೆಕ್ ಶೆಡ್ ಮೊದಲಿಂದ ರೀ?
ಹೌದು ರೀ, ಮೊದಲಿಂದ ರೀ. ಇದು ಹಿಂದಾಡಿ ಮಾಡ್ಕೊಂಡಿದ್ದು ಅದು ಮ್ಯಾಗಿಂದ.
ಇದು ಎರಡನೇದು, ಇದು ಅದು ಮೂರನೇದು.
ಹೌದು, ಅದು ಹೈಟ್ ಆಗೈತೆ ರೀ. ಈ ಸಲ ಇದನ್ನು ಚೇಂಜ್ ಮಾಡ್ಬೇಕಾಗೈತೆ ರೀ, ಮಾಡೋಣ ಸರ್.
ಹಾಂ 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 ಇವಕ್ಕೆ ಹೋಟೆಲ್ ಹೆಂಗೆ ಸ್ಟಾಕ್ ಮಾಡ್ಕೊಂಡ್ರೆ ನೋಡಿ ಬರ್ರಿ.
ಸರ್ ಒಳಗಡೆ ಬಣಿ ಅದಾವೆ ಸರ್, ಅವು ಮೇನ್ ಅದಾರ ಸರ್.
ನೋಡಿ ಸರ್. ಹ್ಞೂ ಹ್ಞೂ
ಯಾಕಂದ್ರೆ ನಾವು ಮರಿ ತೊಗೊಂಬರ್ತೀವಿ ಸಾಕ್ತೀವಿ ಅನ್ನೋದ್ಕಿಂತ ಒಟ್ಟು ಮೇವಿಂದ ಸ್ಟಾಕ್ ಬಂದ ಚಲೋ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮರಿ ತೊಗೊಂಬಂದಾಗ ಹಾಕಾಕ್ ಬೇಕಲ್ಲ, ಹಿಂದಾಗಡೆ ಒಂದು ಎಲ್ಲರೂ ಬೇರೆ ಮಾರ್ಕೆಟ್ಗೆ ಒಂದು ಸ್ವಲ್ಪ ತೊಗೊಂಬಂದು ಹಾಕೇನೆ ಅನ್ನುವಂಥ ಕಾಳು ಕಡಿಯಲ್ಲ ರೀ ಅದು ಬೇಕು ಸರ್.
ಹೌದು ರೀ. ಹ್ಞೂ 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 ಹಾಂ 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 ಇದೆಲ್ಲ ಮರಿಗಳಿಗೆ ಗೋಧಿನ ಹಾಕ್ತೀರೇನು ರೀ?
ಹೌದು ಸರ್, ಗೋಧಿ ರೀ, ಗೊಂಜಾಳ.
ಹಾಂ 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 ಗೋಧಿ, ಗೊಂಜಾಳ, ಕಡ್ಲಿ.
ಹಾಂ ಹ್ಞೂ ಸರ್.
ಕಡ್ಲಿ ಸೋಯಾಬೀನ್ ಹಾಕ್ತೀರಾ, ಕಡಲೆ ಹಾಕ್ತೀರಿ?
ಇಲ್ಲ ರೀ, ಕಡಲೆ ಹಾಕ್ತೀವಿ ಸರ್.
ಕಡಲೆ ಎಷ್ಟು ಹಾಕ್ತೀರಿ?
ಹೌದು, ಕಡಲೆ ಹಾಕ್ತೀವಿ, ಕಡಲೆ ಶೇಂಗಾದಿಂಡಿ ಅವ್ನು ಹಾಕ್ತೀವಿ ಸರ್.
ಹಾಂ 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 ಕಡ್ಲಿ, ಶೇಂಗಾ ಹಿಂಡಿ, ಸೋಯಾಬೀನು ಸಾಕಾಗೋ ತನಕ ತಿಂತಾವನ್ರಿ?
ಹೌದು, ಹಾಂ, ಸಾಕಾಗ್ತಾನೆ ಹಾಕ್ತೀವಿ. ನಮ್ಗೆ ಅವು ಸಾಕಂತ ಬಿಟ್ಟು ನಾವು ತೆಗೆದ ಮ್ಯಾಗ ನಮಗೆ ಖುಷಿ ಇರೋದು.
ಸರ್.
ಅವು ತಿನ್ ಪೂರ ಒಂದಿಷ್ಟು ಸ್ವಲ್ಪ ಕಾಳು ಉಳಿಬೇಕು ರೀ ಅದು ಗ್ವಾದ್ಲಿ ಒಳಗೆ, ಅಂದ್ರೆ ನಮಗೆ ಒಂಥರ ನೆಮ್ಮದಿ ಇರುತ್ತೆ.
ಹಾಂ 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 ಹಾಂ
ಅದು ಕಾಳು ಪೂರ ತಿಂತಪ್ಪ ಅಂತ ನಾವು ಯಾಕೋ ಸರಿಯಾಗಿ ಹಾಕಿಲ್ಲ ಅವು ಫುಡ್ ಅನ್ಸ್ ಅಂತೇಳಿ ನಮ್ಗೆ ಅದು.
ಅನಿಸ್ತದೆ ರೀ.
ಹೌದು, ನಾವು ಸಾಕಾಗೋ ತನಕ ಕೊಡ್ತೀವಿ. ಈ ಕೆಳಗಡೆ ಕೋಳಿ ಐತೆ ಸರ್ ಮ್ಯಾಲೆ.
ಹಾಂ ಹಾಂ ಹೊಳಿ ಬಿಟ್ರೇನು ರೀ?
ಹೌದು, ಮ್ಯಾಗ ಟಗರ್ ಅದ ರೀ, ಕೆಳಗಡೆ ಅದು ಗೊಬ್ಬರ ಮಲ್ಚಿಂಗ್ ಮಾಡಕ್ಕಂತ ಕೋಳಿ ಹಾಕಿದ್ವಿ ಸರ್.
ಹಾಂ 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 ಒಟ್ಟು ಈಗ ಗೊಬ್ಬರ ಎಷ್ಟು ಹೋದ ವರ್ಷದಿಂದ ತೆಗ್ದಿರಿ?
ಹಾಂ, ತೆಗ್ದೀನಿ ಸರ್, ತೆಗ್ದೀನಿ ಸರ್.
ಹಾಂ ಹಾಂ
ಒಂದು ಹತ್ತು ಗಾಡಿ ಗೊಬ್ಬರ ಆಗೈತೆ ನೋಡಿ.
ಗೊಬ್ಬರದ ಕ ಏನಂತೀರಿ ಸರ್ ಗೊಬ್ಬರದ ಬಗ್ಗೆ?
ಏನಿಲ್ಲ ಸರ್, ನಮಗೆ ಈಗ ಜಮೀನುಗಳು ಅದಾವಲ್ಲ ಸರ್, ನಾವು ಯಾವುದು ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಕತ್ತಿಲ್ಲ ರೀ.
ಹ್ಞೂ ರೀ. ಹಾಂ ಹಾಂ
ಎಲ್ಲದಕ್ಕೂ ನಾವು ಇದನ್ನ ರೀ ನಮ್ಗೆ ಆನಂದ ಎಲ್ಲ ಸೇರಿ ವರ್ಷ ಒಂದು ಎಂಟು ಎಕರೆಗೆ ಇದಾಗತ್ತೆ ಸರ್.
ಹಾಂ ಸರ್. ಏಳು ಎಂಟು ಎಕರೆಗೆ
ಪ್ಲಸ್ ಪಾಯಿಂಟ್ ಸರ್. ಈಗ ನಮ್ಗೆ ಆದಾಯನೂ ಆಯ್ತು, ಬಿಸ್ನೆಸ್ಸು ಆತು ಸರ್, ಮರಿದು ಹೊಳ್ಳಿ ನಮ್ಮ ಹೊಲಕ್ಕೆ ಗೊಬ್ಬರನೂ ಆತು ಸರ್.
ಹಾಂ ಅಂದ್ರೆ ಹೊಲ ನಿಮ್ದು ಎಲ್ಲರ್ಕಿಂತ ಎಷ್ಟು ಬೆಳಿತೈತೆ ರೀ?
ಹೌದು ಸರ್, ಬೆಳಿಲೇಬೇಕು ಸರ್. ಮತ್ತೆ ಹಾಕ್ತಾ ಇದೀವಿ ಅಂದ್ರೆ ಬೆಳಿಬೇಕಲ್ಲ ಸರ್.
ಬೆಳಿಬೇಕು ರೀ.
ಹೌದಲ್ಲ ರೀ.
ಓಕೆ ಸರ್. ಸರ್ ಇದು ಹೊಟ್ಟು ಇಲ್ಲಿ ಇದಲ್ಲ ಉಷ್ಟು ಹೊಟ್ಟು ಮರಿಗೇನು ರೀ?
ಹೌದು ಸರ್, ಹೌದು, ಉಷ್ಟು ಮರಿಗೆ ನೋಡ್ರಿ.
ಹಾಂ ಹಾಂ ಹಾಂ
ಈ ವರ್ಷದಿಂದ ಮುಂದಿನ ವರ್ಷದ ತನಕ ಉಷ್ಟು ಸ್ಟಾಕ್ ಐತೆ ಸರ್.
ಈ ಮುಂದಿನ ವರ್ಷ ಈ ಟೈಮಿಗೆ ಮಟ್ಟ ರೀ
ಹೌದು ರೀ, ಈ ಈ ಟೈಮ್ ಇನ್ನೂ ಉಳಿತೈತೆ ಸರ್.
ಇನ್ನು ಉಳಿತು. ಇದು ಯಾವ್ದು ಐತಲ್ಲ ಸರ್ ಇದು?
ಇದು ಜೋಳದ ಮೇವು ಸರ್, ಪುಡಿ ಮೇವು ಇದು.
ಪುಡಿದ್ರಿ.
ಹೌದು ರೀ, ಜೋಳದ ಮೇವು ರೀ.
ಇದು ಎಷ್ಟು ಸಾವಿರ ರೂಪಾಯ್ದು ಐತ್ರಿ ಇದು?
ಇದು ಭಾಳ ಸರ್. ಇದು ಇದು ಆರು ಟ್ಯಾಕ್ಟ್ರ ಜೋಳ ಮೇವು ಐತೆ ಸರ್.
ಏಟೈತ್ರಿ ಇದು? ಹ್ಞೂ ರೀ.
ಇದಕ್ಕೆ ಎರಡು ಟ್ಯಾಕ್ಟ್ರ್ ತಗಡು ಹಾಕಿದ್ದು ಕಡಲೆ ಹೊಟ್ಟೆ ಐತೆ ಸರ್. ಎರಡು ಮಿಕ್ಸ್ ಮಾಡಿ ಹೊಟ್ಟೆವು ಸರ್ ಇದು.
ಹಾಂ ಹಾಂ ಎರಡು ಮಿಕ್ಸ್ ಮಾಡಿ ಒಟ್ಟಿರಿ.
ಹೌದು ಸರ್, ಈ ಥರ ಎಲ್ಲ ಪೌಡ್ರ್ ಮಾಡಿ ಒಂದು ಸರಿ ಒಟ್ಟು ಬಿಡ್ತೀವಿ ಸರ್. ದಿವಸ ದಿವಸ ನಾವು ಪೌಡ್ರ್ ಮಾಡೋಕ್ಕಾಗಿಲ್ಲ ಸರ್.
ಹ್ಞೂ ಹ್ಞೂ ಒಂದೇ ಸಲ ರೀ.
ಹೌದು, ಇದ್ರೊಳಗೆ ಏನು ಹಾಕಬೇಕೆಲ್ಲ ಹಾಕಿರಿ ಒಟ್ಟು ಬಿಟ್ಟು ಅಂದ್ರೆ ಅದು ಚೆನ್ನಾಗಿ ಮಿಕ್ಸಿಂಗ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಭಾಳ ಡೈಲಿ ನಾವು ಮೇಂಟೆನೆನ್ಸ್ ಈಸಿ ಆಗುತ್ತೆ ರೀ. ನಾವು ಒಂದು ದಿನದ ಕೆಲಸ ಟಪ್ ನೋಡೋಂಗಿಲ್ಲ ಸರ್.
ವರ್ಷಗಟ್ಟಲೆ ನಮ್ಗೆ ಏನಾಗುತ್ತೆ, ಕೆಲಸ ಲೇಬರ್ ಬರಲಿ ಬರದೇ ಇರಲಿ, ನಮ್ಮ ಫಾರ್ಮಿಗೆ ಯಾರೋ ಒಬ್ರು ಲೇಬ ಒಬ್ಬರು ಲೇಬರ್ ಇರ್ತಾರೆ. ನಾವು ಬರಲಿಲ್ಲ ಅಂದ್ರೆ, ಎಂಟು ದಿನ ಬರಲಿಲ್ಲ ಅಂದ್ರೆ ನಾವು ಯಾಕೆ ಬರ್ತೀವಿ ಅಂತ ಕೇಳಕ್ಕೆ ಹೋಗಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡ್ಬಿಡ್ತೀವಿ. ಈಸಿ ಇರುತ್ತೆ ಸರ್. ಇಲ್ಲಿ ತೊಗೊಂಡು ಹೋಗೋದು, ಅಲ್ಲಿ ಹಾಕೋದು, ಆರಾಮಾಗಿ ಇದು ಮೇಂಟೈನ್ ಮಾಡ್ಸೋದು.
ಸರ್, ಇದು ಇವಾಗ ಇದಕ್ಕೆ ಎಷ್ಟು ಬಿತ್ತು ರೊಕ್ಕ ಎಷ್ಟು ಬಿತ್ರಿ ಇದಕ್ಕೆ?
ಸರ್, ಆರು ಟ್ಯಾಕ್ಟರ್ ಅಂತ ಇದು ಹೆಚ್ಚು ಕಡಿಮೆ ರೆಡಿ ಆಗಿ ಕುಂಡಿರ್ಬೇಕಪ್ಪ ಅಂದ್ರೆ ಅರವತ್ತು ಸಾವಿರ ಆಗೈತೆ ನೋಡಿ ಸರ್.
ಅರವತ್ತು ಸಾವಿರ ಸರ್.
ಹೌದು ಸರ್.
ಈ ಹೊಟ್ರಿ ಇದು?
ಇದು ಜೋ ಇದು ಸರ್, ಹೈಬ್ರಿಡ್ ಇಂದ ಇದು ಜೋಳಕ್ಕೆ ಹೆಂಗೆ ಜೋಳ ಅಂತ ಬರುತ್ತೆ ಸರ್.
ಹೌದಲ್ರಿ.
ಅದ್ರದ್ದು ಹೊಟ್ಟು ಸರ್.
ಸರ್, ಇದು ಎಷ್ಟು ಟನ್ ಐತ್ರಿ ಇದು?
ಇದು ಒಂದು ಕ್ಯಾಂಟರ್ ಪೂರ ಐತೆ ಸರ್ ಇದು.
ಕ್ಯಾಂಟರ್. ಇದಕ್ಕೆ ಏನು ರೇಟ್ ಆತ್ರಿ ಇದು?
ಇದು ನಲ್ವತ್ತು ಸಾವಿರ ಕೊಟ್ಟಿನಿ ಸರ್ ಇದಕ್ಕೆ.
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಇದ್ರಾಗ ಹೊಳ್ಳಿ ನಾಲ್ಕು ಗಾಡಿ ಕಡ್ಲೆ ಒಟ್ಟು ಹಾಕಿನಿ ಸರ್.
ನಾಲ್ಕು ಗಾಡಿ ಕಡ್ಲೆ ಒಟ್ಟು.
ಹೌದು ಸರ್, ನಾಲ್ಕು ಗಾಡಿ ಕಡ್ಲೆ ಎರಡೆಲ್ಲ ಮಿಕ್ಸ್ ಮಾಡಿ ಹಾಕೀನಿ ಸರ್ ಇದು.
ಹ್ಞೂ ಹ್ಞೂ
ಮಿಕ್ಸಿಂಗ್ ಮಾಡಿ ಹಾಕೋದೇನ್ರಿ ಅಂದ್ರೆ ನಮ್ಗೆ ಒಂದು ಬಿಟ್ಟು ಒಂದು ಚ ತಿನ್ನಾಕ ಅವಕ್ಕೂ ಚಲೋ ಇರುತ್ತೆ ಸರ್. ಒಂದು ಟೈಮ್ ಇದನ್ನ, ಒಂದು ಟೈಮ್ ಇದನ್ನ ಹಾಕ್ತೀವಿ ಸರ್.
ಟೋಟಲ್ ಅಂದ್ರೆ ಟೋಟಲ್ ನಲ್ವತ್ತು ಸಾವಿರ ರೀ.
ಹೌದು ಸರ್. ಇದು ಇಲ್ರಿ, ಕಡ್ಲೆ ಒಟ್ಟು ಬಿಟ್ಟು ಸರ್ ಅದು.
ಹ್ಞೂ ಹ್ಞೂ ಇದು ಶೇಂಗಾ ಒಟ್ಟು ರೀ?
ಅದು ಅಂದ್ರೆ ಶೇರ್ ಭಾಳ ಐತೆ ಸರ್. ಇದು ಶೇಂಗಾ ಒಟ್ಟು ಒಂದು ಆರು ಗಾಡಿ ಐತೆ ಸರ್.
ಆರು ಗಾಡಿ ಸರ್.
ಹೌದು ಸರ್.
ಇದು ಏನು ರೊಕ್ಕದತ್ರಿ?
ಈಗ ನಾಲ್ಕು ಗಾಡಿ ಐತ್ರಿ, ಎರಡು ಗಾಡಿ ಮೇಷನ್ ರೀ ಸರ್.
ಹ್ಞೂ ಹ್ಞೂ
ಇದ್ರಾಗ ಇನ್ನೊಂದು ಅರ್ಧ ಹೋಗಿ ಅರ್ಧ ಉಳಿತದೆ ಸರ್ ಮುಂದಿನ ಸರಿಕ.
ಹ್ಞೂ
ಮತ್ತೆ ನೆಕ್ಸ್ಟ್ ಇಯರ್ ಬಗ್ಗೆ ಏನಿರ್ತೈತೆ ಅವಾಗ ನಮ್ಮಲ್ಲಿ ಸ್ಟಾರ್ಟ್ ಇರ್ತದೆ ಸರ್.
ಹ್ಞೂ
ಅವತ್ತೊಂದು ಇದು ವರ್ಷದ ವರ್ಷಕ್ಕೆ ಭಾಳ ಸ್ಟಾಕ್ ಆತಂದ್ರೆ ಏನಾಗುತ್ತೆ ಅಂದ್ರೆ ಇದಕ್ಕೊಂದು ಹುಳ ಬರುತ್ತೆ ಸರ್.
ಹಾಂ ಹಾಂ ಬರಲಿ.
ಕರಂದ್ ಹುಳ ಬರ್ತದೆ. ಹ್ಞೂ ರೀ. ಇಲ್ರಿ, ಇನ್ನೊಂದು ಕಪ್ಪೊಂದು ಹುಳ ಬರ್ತದೆ ಸರ್. ಆ ಹುಳ ಆಡ್ತಂದ್ರೆ ಸ್ಮೆಲ್ ಆಗುತ್ತೆ ಸರ್ ಒಟ್ಟು.
ಹಾಂ ಹಾಂ
ಅವ ವರ್ಷದ ವರ್ಷಕ್ಕೆ ಸ್ಟಾಕ್ ತಿನ್ನಂಗಿಲ್ಲ ಸರ್ ಮರಿ.
ಹಾಂ ಹಾಂ
ಅದನ್ನ ಎಷ್ಟು ಸ್ಟಾಕ್ ಆಗುತ್ತೆ ಅಷ್ಟು ಇವ್- ಅದನ್ನ ತಿಂತಾವ ಸರ್, ಫೀಡಿಂಗ್ ಮಾಡ್ತಾವ.
ಹ್ಞೂ
ಇದು ಭಾಳ ಓವರ್ ಏರಿಯರ್ ಸ್ಟಾಕ್ ಆತಂದ್ರೆ ಇದನ್ನ ಫೀಡಿಂಗ್ ಮಾಡಂಗಿಲ್ಲ ಸರ್.
ಮಾಡಂಗಿಲ್ಲ ರೀ.
ಹೌದು.
ಇದೆಷ್ಟು ಸಾವಿರ ರೂಪಾಯಿ ಐತ್ರಿ ಹೊಟ್ಟು?
ಇದೊಂದು ಅರವತ್ತು ಸಾವಿರ ರೂಪಾಯಿ ಐತೆ ನೋಡಿ ಸರ್.
ಅರವತ್ತು ಸಾವಿರ ರೀ.
ಹೌದು ಸರ್, ಇದು ಕಾಸ್ಟ್ಲಿ ಭಾಳ ಆಗುತ್ತೆ ಸರ್.
ಅರವತ್ತು, ಒಂದೂವರೆ ಎರಡು ಲಕ್ಷ ರೂಪಾಯಿ ಹೊಟ್ಟೆ ಐತಿ.
ಎರಡು ಲಕ್ಷ ರೂಪಾಯಿ ಐತೆ ನೋಡಿ ಸರ್. ಒಟ್ಟು ಎಲ್ಲ ಪುಡಿ ಮಾಡೋದು, ಒಟ್ಟುದು ಮಾಡೋದು, ಅವಕ್ಕೆಲ್ಲ ಶೆಡ್ ಮಾಡೋದು ರೀ.
ಹಾಂ ಹಾಂ
ಇವೆಲ್ಲ ಮೇನ್ ಸರ್. ಇವು ಇವು ಶೆಡ್ ಮಾಡೋದು ಯಾಕೆ ಹೊಟ್ಟೆ ತೊಗೊಂಬಂದೆ, ಮೇವು ತೊಗೊಂಬಂದೆ, ಅವ್ನು ಹೆಂಗಾರ ತಟ್ಟ ಹಾಕಿದೆ ಮುಚ್ಚಿದೆ ಅಂತ ವೇಸ್ಟೇಜ್ ಭಾಳ ಆಗ ಸರ್. ನಮ್ಮೂರು ಫಸ್ಟ್ ಆಗಿದಾವ್ರಿ. ಅದೆಲ್ಲ ಬೇಡ ಅಂತ ಎಲ್ಲಕ್ಕೂ ಶೆಡ್ ಮಾಡ್ಬಿಟ್ಟಿನಿ ಸರ್. ಎಲ್ಲ ಮಣಿ ಥರ ಮಾಡ್ಕೊಂಡು ಅದ್ರೊಳಗೆ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀನಿ ಸರ್.
ಹ್ಞೂ
ಹ್ಞೂ ರೀ. ಅಂದ್ರೆ ಯಾವ ಮಳೆ ನಮ್ಗೆ ಇಪ್ಪತ್ನಾಲ್ಕು ತಾಸು ಮಳೆ ಐತಿದ್ರು ನಮ್ಗೇನು ತೊಂದರೆ ಆಗಿರ್ಬಾರ್ದು ಸರ್ ಮರಿ ಮೇಯ್ಸ್ಲಿಕ್ಕೆ. ಹಂಗೆ ಮಾಡಿದ್ವಿ ಸರ್.
ಈಗ ಬೇಸಿಗೆ ಒಳಗೆ ಸೆಕೆ ಐತಲ್ಲ ಸರ್, ಯಾವ ರೀತಿ ಮರಿ ಮೇಂಟೈನ್ ಮಾಡತ್ರಿ?
ಅದೇ ಹೇಳಿದ್ನಲ್ಲ ಸರ್, ಬೆಳಗ್ಗೆ ಬೆಳಗ್ಗೆನ ಜಲ್ದಿ ಹತ್ತು ಗಂಟೆಗೆ ಫೀಡಿಂಗ್ ಎಲ್ಲ ಅವರ್ಸ್ಗೆ ಮುಗಿಬೇಕು ಸರ್.
ಸೆಕೆ ಭಾಳ ಹೊಡಿತೈತಲ್ರಿ, ಸೆಕಿಗೆ ಏನು ಮಾಡ್ತೀರಿ?
ನಾವು ಫ್ಯಾನ್ ಹಾಕಿನಿ ಸರ್ ಮರಿ.
ಫ್ಯಾನ್ ಹಾಕಿರಿ?
ಹೌದು ಸರ್, ಮರಿಗೆ ಫ್ಯಾನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮರಿಗೆ ಕಂಟಿನ್ಯೂಸ್ ಫ್ಯಾನ್ ಸ್ಟಾರ್ಟ್ ಇರ್ತದೆ ಸರ್.
ಹ್ಞೂ ಹ್ಞೂ
ಹ್ಞೂ ರೀ. ಯಾಕಂದ್ರೆ ನಾವು ಜಳಕಾಯಿ ನಾವು ಕಾಳು ಹೆವಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಫುಡ್ಡಿಂಗ್ ಎಲ್ಲ ಹೆವಿ ಇರ್ತದಲ್ಲ ಸರ್, ಮರಿಗೆ ಭಾಳ ತ್ರಾಸ ಆಗುತ್ತೆ ಸರ್.
ಹ್ಞೂ
ತ್ರಾಸಾಗಿ ಬಟ್ ಎಲ್ಲರೂ ಮಾಡೋಕ್ಕಾಗಂಗಿಲ್ಲ, ಅವ್ರವ್ರ ಅನುಕೂಲ ತಕ್ಕಂಗೆ ಅವ್ರು ಮಾಡಿರ್ತಾರೆ. ಈಗ ಗೌಡ್ರು ಫ್ಯಾನ್ ಹಾಕ್ಯಾರೆ ಫ್ಯಾನ್ ಹಾಕ್ಬೇಕಂತ ಅನ್ನುವಂಥ ಇದು ಬರಂಗಿಲ್ಲ. ನಮ್ದು ಶೆಡ್ ದೊಡ್ಡದಾಗತ್ತೆ ರೀ, ಜಳ ಭಾಳ ಆಗತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಫ್ಯಾನ್ ಯೂಸ್ ಮಾಡ್ತೀವಿ.
ಹ್ಞೂ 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 ಗೌಡ್ರಿ, ಈಗ ಒಟ್ಟ ವ್ಯೂವರ್ಸ್ ಏನು ನೋಡತ್ತಾರ ನೋಡ್ರಿ, ಈಗ ಅನ್ಕೊಂಡ್ರೆ ಗೌಡ್ರು ಬರೀ ಮರಿ ಸಾಕಿರಪ್ಪ ಅಂತೇಳಿ.
ಹಾಂ ಸರ್.
ನೀವು ಏನೇನು ಕೆಲಸ ಮಾಡ್ತೀರಿ?
ಅಂದ್ರೆ ಒಟ್ಟ ಒಟ್ಟಾರೆ ನಮ್ಗೆ ಕೆಲಸ ಹೇಳಿದ್ರೆ ಸರ್ ಮರಿ
total total A to Z ಮರಿ ಆತು, ಹೊಲ ಆತು,
ಸರ್ ಜಮೀನು ನೋಡ್ಕೊಂತೀವಿ ರೀ. ಇದ ಒಂದು ಅಂತ ಮಾಡಂಗಿಲ್ಲ ಸರ್.
ಹ್ಞೂ ರೀ.
ಏ ಇಲ್ಲಪ್ಪ, ನಾವು ಮರಿ ಸಾಕಿದೀವಿ, ಬೇರೆ ಏನು ಕೆಲಸನ ಮಾಡಬಾರ್ದು ಅನ್ನುವಂಥದ್ದು ಪ್ರಶ್ನೆ ಏನಿಲ್ಲ ಸರ್. ಎಲ್ಲ ಮಾಡ್ಬೋದು. ಇದರ ಕಂಟಿನ್ಯೂಸ್ ಟೈಮಿಂಗ್ ಇದಕ್ಕೆ ಕೊಟ್ಟು ಬೈ ನಿಂದಿರ್ಬೇಕಂತ ಏನೋ ಅವಶ್ಯ ಇಲ್ಲ.
ಹ್ಞೂ ರೀ.
ಜಮೀನು ಮಾಡ್ಕೊಂತೀನಿ ಸರ್. ನಮ್ದು ಅಷ್ಟೊಂದು ಒಂದು ಐದಾರು ಎಕರೆ ಜಮೀನು ಐತ್ರಿ, ಬೇರೆಯವರೆಲ್ಲ ಬಿಟ್ಬಿಟ್ಟೇನಿ ಈಗ. ಅದಷ್ಟು ಮಾಡ್ಕೊಂತೀನಿ ರೀ. ಹೊಳ್ಳಿ ಗಾಣ ಮಾಡ್ಕೊಂತೀನಿ.
ನಮ್ದು ಗಾಣದೃಷ್ಟಿ ಕೆಲಸ ನೋಡ್ಕೊಂತೀವಿ.
ಬೆಲ್ಲದ ಗಾನ ಐತ್ರಿ?
ಹೌದು ಸರ್, ಬೆಲ್ಲದ ಗಾಣ ಐತಲ್ಲ, ಅದನ್ನ ನೋಡ್ಕೊಂತೀವಿ. ಬಟ್ ಅದೊಂದು ವರ್ಷದಲ್ಲಿ ಒಂದು ಆರು ತಿಂಗಳು ಸ್ಟಾರ್ಟ್ ಇರ್ತದೆ ಸರ್, ಇನ್ ಬಿಟ್ವೀನ್ ಸ್ಟಾರ್ಟ್ ಇರ್ತೈತೆ, ಅದನ್ನ ಮಾಡ್ತಿರ್ತೀವಿ. ಅದನ್ನ ಬ- ಮುಗಿತಪ್ಪ ಅಂತ ಫಾರ್ಮ್ ನೋಡ್ಕೊಂತೀವಿ ಸರ್. ಬಟ್ ಯಾವುದೇ ಕೆಲಸ ನಮ್ಮ ಲೇಬರ್ ಮೇಲೆ ಡಿಪೆಂಡ್ ಇಲ್ಲ ಸರ್. ಫಾರ್ಮಿಂದ ಇವತ್ತು ಲೇಬರ್ ಬಂದಿಲ್ಲ ಅಂದ್ರೆ ನಾವು ಮಾಡ್ಕೊಂತೀವಿ ಸರ್. ಒಂದು ನೂರು ಮರಿ ಇದ್ರು ನಾನು ಒಬ್ಬನೇ ಮೇಂಟೈನ್ ಮಾಡ್ತೀನಿ.
ಮೇಂಟೈನ್ ಮಾಡ್ಕೊಂಡು ಹಾಂ ಹಾಂ ಅಂದ್ರೆ ಬೆಲ್ಲದ ಗಾನ, ಹೊಲ, ಮರಿ, ಮೂರು ಬಿಸ್ನೆಸ್ ಐತ್ರಿ ಈಗ ಹಾಂ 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 ಒಟ್ಟ ಸರ್, ಹೊಸ ಹುಡುಗರು ಈಗ ಏನು ಅನ್ಕೋತಾರಪ್ಪ ಅಂದ್ರೆ, ಟಗರು ಮರಿ ಅಷ್ಟ ಮಾಡ್ಬೇಕು ನಾನು, ಆ, ಮತ್ತೆ ಹೊಲ ಅಷ್ಟ ಮಾಡ್ಬೇಕು ನಾನು, ಗಾನ ಅಷ್ಟ ಮಾಡ್ಬೇಕು ನಾನು, ಇವ್ರಿಗೆ ಏನು ಹೇಳ ಇಷ್ಟಪಡ್ತಾರೆ?
ಯಾರನ್ನೂ ಬಾ ಅಂತ ಕರೆಯಂಗಿಲ್ಲ ಸರ್. ಹ್ಞೂ. ಹೌದು ಸರ್. ಹೌದು ಹೌದು, ಮೂರು ಸರ್. ಹ್ಞೂ ರೀ. ಹ್ಞೂ ಸರ್. ಹಾಂ. ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಈಗ ಗೌಡ್ರೆಲ್ಲ ಮಾಡ್ರ ಅಂತ ಎಲ್ಲ ಮಾಡೋಕ್ಕಾಗಿಲ್ಲ. ಅವ್ರವ್ರ ಎಬಿಲಿಟಿ ಮ್ಯಾಗ ಹೋಗುತ್ತೆ ಸರ್. ಅವ್ರು ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋತ ಬಂದ್ರು, ಅಷ್ಟೊಮ್ಮೆ ಮಾಡಿಲ್ಲ. ಬಟ್ ಅವ್ರು ಚೂಸ್ ಮಾಡ್ಕೋಬೇಕು ಸರ್ ಫಸ್ಟ್ಗೆ.
ಹ್ಞೂ ಹ್ಞೂ
ಅವ್ರ ಕಡೆ ಯಾರ ಕಡೆ, ಈಗ ನನ್ನ ಕಡೆ ಅಲ್ಲ, ಇನ್ನೊಬ್ಬರ ಕಡೆ ಹೋಗ್ಬೇಕು, ಮಾತಾಡಬೇಕು, ಮಾಡಬೇಕು. ಅಲ್ಲಿ ಅವ್ರು ಹೆಂಗ್ ಮಾಡಕತ್ತಾರ, ಅದ್ರ ಕಷ್ಟಗಳು ಸುಖಗಳೆಲ್ಲ ಕೇಳ್ಬೇಕು ಸರ್. ಅದ್ರೊಳಗೆ ನಾ ಏನು ಮಾಡಿದ್ರೆ ಸಕ್ಸಸ್ ಆಕೇನೆ ಅನ್ನೋದನ್ನ ಅವ್ರು ಆಯ್ಕೆ ಮಾಡ್ಕೋಬೇಕು ಸರ್. ಈಗ ಹಣ ಮಾಡಕತ್ತಾರ, ಅದಕ್ಕೆ ಏನ್ ಬೇಕು, ಅದ್ರ ಲೇಬರ್ ಖರ್ಚು ಎಷ್ಟು, ಇದು ಮಾಡೋ ಖರ್ಚು ಎಷ್ಟು, ಎಲ್ಲಾನು ವಿಚಾರ ಮಾಡ್ಬೇಕು ಸರ್. ನನ್ನ ಹತ್ರಕ್ಕೆ ಏನು ಹಾಕ್ಲಿಕ್ಕೆ ಆಗುತ್ತೆ, ಹೊಳ್ಳಿ ನಾನು ಎಲ್ಲ ಹಾಕಿದ ಮ್ಯಾಗನು ನನಗೆ ಅದನ್ನ ಯಾರು ಬರ್ಲಿಲ್ಲ ಅಂದ್ರೂ ಮಾಡ್ಲಿಕ್ಕೆ ಆಗುತ್ತೋ ಬಿಡುತ್ತೋ ಅನ್ನುವಂಥ ಎಬಿಲಿಟಿ ಆ ಮನುಷ್ಯನ ಅಂತ ಇರುತ್ತೆ ಸರ್. ಈಗ ನನ್ನ ತಕ ಐತಂದ್ರೆ ನಿಮ್ಮ ತಕ ಇರಂಗಿಲ್ಲ. ಅದನ್ನ ಅವರೇ ಮಾಡ್ಕೋಬೇಕು ಸರ್. ಮಾಡ್ಕೊಂಡು ಅವ್ರು ಯಾವ ಕೆಲಸ ಚೂಸ್ ಮಾಡ್ಕೋಬೇಕು ಅದನ್ನ ಮಾಡ್ಕೊಂಡು ಮಾಡ್ಬೇಕು ಸರ್. ಬಟ್ ಇದನ್ನ ಮಾಡ್ಬೇಕಂತೇನಿಲ್ಲ, ಸುಮಾರು ಇದಾವೆ ಸರ್ ಕೆಲಸ, ಬೇಜಾನ್ ಇದಾವೆ, ಮಾಡ್ಕೋಬೇಕು ಸರ್. ಈಗ ನೋಡಿ, ನಾವು ಟಗರ್ ಸಾಕಾಕತ್ತೀವಿ ಸರ್.
ಹ್ಞೂ ಹ್ಞೂ
ನಂಗೆ ಟಗರು ಇಷ್ಟ ಆಗೈತೆ, ಟಗರು ಸಾಕಾಕತ್ತೀನಿ. ಇದು ನನಗೆ ಒಂಥರ ಏನು ಕೆಲಸಕ್ಕೆ ನಂಗೆ ಸೆಟ್ ಆಗಿದೆ ಸರ್. ಬಟ್ ಆಡುನು ಮಾಡ್ಬೋದು ಸರ್. ಇದು ಸ್ಟಾಲ್ ಫೀಡಿಂಗ್ನಾಗ ಮಾಡ್ತಾರೆ ಸರ್. ಈ ಸ್ಟಾಲ್ ಫೀಡಿಂಗ್ ಇದೇ ಮಾಡ್ತಾರೆ, ಇದು ಆಡ್ನು ಮಾರ್ಬೋದು ಸರ್.
ಆಡ್ನು
ಹೊಳ್ಳಿ ಕುರಿನೂ, ಹೌದು ಸರ್, ಇದ್ರ ತಾಯಿ ಕುರಿನೂ ಸಾಕ್ತಾರೆ, ಕುರಿನೂ ಮಾಡ್ಬೋದು ಸರ್. ಎಲ್ಲದ್ರಾಗೂ ಮಾರ್ಜಿನ್ ಬಟ್ ಅವ್ನು ಆಯ್ಕೆ ಮಾಡ್ಕೊಳ್ಳೋ ಒಂದು ನನಗೆ ಏನು ನೀಗುತ್ತ, ನಾ ಏನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಆ ಅವ್ನ ಮ್ಯಾಗ ಡಿಪೆಂಡ್ ಆಗಿರುತ್ತೆ ಸರ್.
ಈಗ ನೀವು ಗೌಡ್ರದ್ರಿ, ಜಗ್ಗರ ರೊಕ್ಕ ಐತಿ, ಮಾಡಿದ್ರೆ ತೊಂದರೆ ಇಲ್ಲ ರೀ ಅಷ್ಟೆಲ್ಲ.
ಹಾಂ.
ಈಗ ಬಡ್ರು ಇರ್ತಾರ, ಅವ್ರ ಹತ್ರ ರೊಕ್ಕನೇ ಇರಂಗಿಲ್ಲ ರೀ, ಅವರೆಲ್ಲ ಹೆಂಗ್ ಮಾಡ್ಬೇಕು?
ನೀವಿಲ್ಲ ತಪ್ಪು ತಿಳ್ಕೊಂಡ್ರಿ ಸರ್. ಗೌಡ್ರ ಇದೀವಿ, ಗೌಡ್ರ ತಕ್ಕ ಜಾಗ ಗೌಡ್ರಿ ಅಂದ ಮಾತ್ರಕ್ಕೆ ರೊಕ್ಕನ ಇರ್ತದ ಅಂತ ಅನ್ಕೊಳಕ್ ಹೋಗ್ಬಿಡ್ರಿ ಸರ್.
ರೀ.
ಇದ್ರಾಗೆಲ್ಲ ಸೋಲು ಗೆಲುವು ಇರೋದು ಸರ್. ಆ, ಇದು ಮಾಡ್ತಾ ಮಾಡ್ತಾನೆ ರೊಕ್ಕ ಮ- ಇದನ್ನ ಮಾಡಕತ್ತದ ಸರ್. ರೊಕ್ಕ ಏನು ಇಲ್ಲ, ಯಾರು ತೊಗೊಂಬಂದು ಕೊಟ್ರು, ಹಾಕಿದ್ರು, ಮಾಡಿದೆ ಮಟ್ಟಿದೆ ಅಂತಲ್ಲ ಸರ್.
ಹ್ಮ್
ಸ್ಟೆಪ್ ಸ್ಟೆಪ್ ನಾವು ಹಂಡ್ರೆಡ್ ಬರ್ಬೇಕಪ್ಪ ಅಂತಂದ್ರೆ ನಾವು ಹಿಂದೆ ಏನು ಕಷ್ಟಪಟ್ಟಿರ್ತೀವಿ ಅದನ್ನ ವಿಚಾರ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ನಾವು ಹತ್ತು ಮರಿ ಸಾಕೊಂಡಿವಿ, ಇಪ್ಪತ್ತು ಮರಿ ಸಾಕಿದ್ವಿ, ಅದ್ರಾಗ ಹತ್ತು ಮರಿಯಾಗ ಎರಡು ಮರಿ ಮೈನಸ್ ಆಗಿರ್ತಾವೆ. ಮತ್ತೆ ಯಾಕೆ ಮೈನಸ್ ಆಗಿ ಒಂದು ಹೆದರ್ಲಾರ್ದನ ಡೇರಿಂಗ್ ತೊಗೊಂಡು ಮಾಡ್ಬೇಕು ಸರ್. ಅದನ್ನ ಮಾಡ್ಕೊಂತ ನಾವು ನೂರಕ್ಕೆ ಬಂದಿದ್ದೀವಿ ಸರ್. ಗೌಡ್ರ ಅದಾರ, ರೊಕ್ಕ ಐತೆ ಅಂತ ಬಂದಿವಿ ಸರ್.
ಅಂದ್ರ ಜೀರೋದಿಂದ ಮಾಡ್ಕೊಂಡ್ ಬಂದಿರಂತ.
ಯಾವ ಕೆಲಸನೂ ಆಗಂಗಿಲ್ಲ. ಜೀರೋದಿಂದನೇ ಮಾಡ್ಕೊಂತ
ಅಂದ್ರೆ ಎಲ್ಲರಿಗೂ ನೀವು ಹೇಳೋದೇನ, ಜೀರೋದಿಂದ ಮಾಡ್ರಪ್ಪ.
ಹೌದ್ರಿ, ಈಗ ನಮ್ಗೆ ಎಷ್ಟು ಸಾಧ್ಯ ಐತಿ. ಈಗ ಒಬ್ಬ ಕೂಲಿ ಮನುಷ್ಯನೂ ಮಾಡ್ಬೋದು ಸರ್.
ಹ್ಮ್ ಹ್ಮ್
ಅವ್ನ ಕೂಲಿ ಮನುಷ್ಯ ಅವ್ನಿಗೆ ಎಷ್ಟು, ನನಗೆ ನೂರು ಮಾಡಿದನಪ್ಪ ಅಂದ್ರೆ ಅವ್ನಿಗೆ ಐದು ಹತ್ತು ಮಾಡ್ಲಿಕ್ಕೂ ಆಗುತ್ತೆ ಸರ್.
ಹ್ಮ್ ಹ್ಮ್
ಐದು ಮರಿ ಮಾಡ್ಕೊಂಡು ಸಾಕೊಂತ ಪ್ಲಸ್ ಪ್ಲಸ್ ಮಾಡ್ಕೊಂತ ಹೋಗ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಅವ್ನ ನೂರು ಮಾಡಿ ಸಾಕ್ಬೇಕು, ಒಂದೇ ಸಾಕ್ಬೇಕು, ಇಷ್ಟು ಸಾಕ್ಬೇಕು, ರೊಕ್ಕಿದ್ರೆ ಮಾಡ್ಬೇಕಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನಲ್ಲಿ ಎರಡು ಮರಿ ಮಾಡುವಂಥ ಎಬಿಲಿಟಿ ಇತ್ತು, ಅದನ್ನು ಮಾಡ್ಬೋದು ಸರ್.
ಮಾಡ್ಬೋದು.
ಹೌದು ಸರ್. ಇನ್ನಿತರ ಕೆಲಸ ಮಾಡ್ಕೊಂತ ನಾವು ಮಾಡ ನಾವು ಈಗ ಜಾಸ್ತಿ ಐತಿ ನಮ್ಮ ಹತ್ರ, ನಾವು ಇದನ್ನ ಮಾಡ್ಕೊಂಡು ಬೇರೆ ಕೆಲಸ ಮಾಡಾಕ್ತೀವಿ ಸರ್. ಅವನ ಹತ್ರ ಎರಡು, ಅವ್ನು ಒಬ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾನಂದ್ರೆ ಅವ್ನು ಎರಡು ಮಾಡಿ ಆದ್ರೂ ಮಾಡ್ಬೋದು ಸರ್. ಅದಕ್ಕೆ ಅಂತ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಬಟ್ ಮಾಡ್ಬೇಕು ಸರ್, ಮಾಡ್ ಅದನ್ನೇ ಮಾಡ್ಬೇಕು ಅಂತ ಅನ್ನಲ್ಲ, ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ಬೇಕು, ಎಲ್ಲ ಹುಡುಗರು ಮಾಡ್ಬೇಕು.
ಹೌದ್ರಿ ಸರ್. ಇವಾಗ ಒಬ್ಬ ಮಾಮೂಲಿ ಮನುಷ್ಯ ಒಬ್ಬ ಕೂಲಿ ಕೆಲಸ ಮಾಡ್ತಿರ್ತಾನ್ರಿ, ಅವನಿಗೆ ತಿಂಗಳಿಗೆ ಒಂದು ಹದಿನೈದು ಸಾವಿರ ಬರ್ಬೇಕಂದ್ರೆ ಎಷ್ಟು ಮರಿ ಸಾಕ್ಬೇಕ್ರಿ?
ಸಾಕ್ಬೇಕು ಸರ್.
ಎಷ್ಟು ಮರಿ ಸಾಕಬೇಕು ಅಥವಾ ಈಗ ಮರಿದ ಹೇಳ್ರಿ, ಎಷ್ಟು ಮರಿ ಸಾಕ್ಬೋದು?
ಮರಿ ಕ್ವಾಂಟಿಟಿ ಜ ಒಂದು ಇಪ್ಪತ್ತು ಮರಿ ಸಾಕ್ಬೇಕು ಸರ್.
ಹ್ಞೂ, ಇಪ್ಪತ್ತು ಮರಿ ಸಾಕಿದ್ರೆ ತಿಂಗಳಿಗೆ ಎಷ್ಟು ಪೇಮೆಂಟ್ ಬರುತ್ತೆ ಅವನಿಗೆ?
ಸರ್ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಆರಾಮ್ ತಗೊಂತಾರೆ
ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತಿಂಗಳಿಗೆ ಪೇಮೆಂಟ್.
ತಿಂಗಳ ಪೇಮೆಂಟ್ ಸರ್. ನಾವು ಹೊಳ್ಳಿ ಅವ ಅದನ್ನು ನಾನು ಮರಿ ಸಾಕಿದ್ರೆ ಹತ್ತು ಹದಿನೈದು ಇದೇ ಕೆಲಸನ ಮಾಡ್ಕೊತ ಇರ್ಬೇಕಂತೇನು ಜರೂರತ್ತಿಲ್ಲ ಸರ್.
ಹಾಂ ಹಾಂ ಹ್ಞೂ
ಇದು ಮಾಡ್ಕೊತ ಇನ್ನಿತರ ಬೇರೆ ಕೆಲಸನ ಮಾಡ್ಕೋ ಟೈಮ್ ಸುಮಾರು ಸಿಗುತ್ತೆ ಸರ್. ಈ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಈ ಮರಿ ಜೊತೆ ಕುತ್ಕೊಳ್ತಾ ಕೆಲಸ ಏನಿರಂಗಿಲ್ಲ ಸರ್.
ಹ್ಞೂ ಹ್ಞೂ
ಬೆಳಗ್ಗೆ ಏನು ಫೀಡಿಂಗ್ ಮಾಡಿಸಿದೀವಿ, ಅವ್ನು ಉಣಿಸಿ ತಿನ್ನಿಸಿ ನೀರು ಕುಡಿಸಿ ಹೋಗ್ಬಿಟ್ಟು ಅಂದ್ರೆ ಮತ್ತು ಆ ಟೈಮಿಗೆ ಬಂದು ಮಾಡ್ಕೋಬೇಕು ಸರ್.
ಹ್ಞೂ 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 ಟೈಮಿಗೆ ಬಂದು ಮಾಡ್ಕೊ ಅಂತ ಹೇಳ್ತೀರಿ.
ಹೌದು ಸರ್. ನಾವು ಮರಿ ಸಾಕಿದ್ರೆ ಅಂತ ಅವನೇ ನೋಡ್ಕೊತ ಕುಂಡ್ರೋ ಜರೂರತ್ ಏನೂ ಇಲ್ಲ ಸರ್ ಇದರಲ್ಲಿ.
ಹ್ಞೂ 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 ಹ್ಞೂ
ಹ್ಞೂ ಅದು ನೀವು ನೋಡ್ಕೊತ ಕೂತ್ರು ಅದು ಫೀಡಿಂಗ್ ಮಾಡಂಗೇ ಇಲ್ಲ ಸರ್. ಆ ಟೈಮಿಗೆ ಆಯ್ತಪ್ಪ ಅಂತ ರೆಸ್ಟೇ ಮಾಡೋಕ್ಕಾಗಲ್ಲ.
ಫುಲ್ ರೆಸ್ಟ್ ರೀ.
ಹೌದು ಸರ್. ಆ ಇನ್ನು ಆ ಟೈಮ್ ಆಗುತ್ತಾನೆ ಹೇಳಂಗೇ ಇಲ್ಲ ಅದು.
ಹ್ಞೂ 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 ಹ್ಞೂ
ನೀವೇನು ಹಾಕಿದ್ರು ತಿನ್ನಂಗಿಲ್ಲ ಸರ್ ನಮ್ಮ ಮರಿ.
ಇಲ್ಲೇನೈತೆ ಮರಿ ರೀ, ನಿಮ್ಮ ಮರಿಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ.
ಹಾಂ ಸರ್. ಹಾಂ ಸರ್.
ಇದು ಎಷ್ಟಲ್ಲ ಐತ್ರಿ ಅದು?
ಸರ್ ಇದು ಎರಡಲ್ಲಿ ಐತೆ.
ಇದು ಎರಡಲ್ಲ.
ಹೌದು ಸರ್, ಎರಡಲ್ಲಿ ಮರಿ ಐತೆ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನಾಲ್ಕಲ್ಲಿ ಐತೆ ಸರ್.
ಹ್ಞೂ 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 ಇದೆಷ್ಟು ಚಂದ ಐತಿ ನೋಡ್ರಿ ಇದು, ಕಣ್ಣೊಳಗೆ ಕರಿದು ಕರಿ ಕೋಡು.
ಹ್ಞೂ ರೀ, ಇದು ನಾಲ್ಕಲ್ಲಿ ಐತೆ ಸರ್. ಹೌದು ಸರ್, ಒಂದೊಂದು ಬಾಟಮ್ ಬರ್ತಾವೆ ಸರ್, ಹಂಗೆ ಶೂಸ್ ಇರ್ತಾವೆ ಸರ್.
ಹಾಂ, ಬಾಯಾಗ ಇದು ಕೆಂಪಿಗೆ ಮರಿ ಅಂತಾರನ್ರಿ ಇದಕ್ಕೆ?
ಹ್ಞೂ ರೀ. ಹೌದು ಸರ್, ಇದು ವೈಟ್ ಐತೆ ನೋಡಿ ಸರ್, ಪೂರ ಇದು.
Full white sir.
ಹೌದು ಸರ್, ಪೂರ ವೈಟ್ ಐತೆ.
ಹಾಂ ಹಾಂ ಇದು ಇದೊಂಥರ ಬೇರೆ ಐತಿ ನೋಡ್ರಿ ಇದು, ಸಣ್ಣ ಕಿವಿ ನಾಲ್ಕಲ್ಲ.
ಅಂದ್ರೆ ಅದು ನಾಲ್ಕಲ್ಲಿ ಐತೆ ಸರ್. ಹೊಳ್ಳಿ ಸಣ್ಣ ಕಿವಿದು ಸ್ಟ್ರಾಂಗ್ ಭಾಳ ಸರ್ ಮರಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಫೈಟ್ರಿಗೆ ಅದಕ್ಕೆ ಯೂಸ್ ಮಾಡ್ತಾರೆ ಸರ್ ಇವ್ನ. ಸ್ಟ್ರಾಂಗ್ ನೋಡಿ ಸರ್, ಹೆಂಗೆ ನೋಡ್ ನೋಡ್ತಾರೆ ರಿಯಾಕ್ಷನ್ ಹೆಂಗೈತೆ ನೋಡಿ ಸರ್.
ಹಾಂ ಹಾಂ ಸ್ವಲ್ಪ ಸಿಟ್ಟು ಭಾಳ ಐತ್ರಿ.
ಹೌದು ಸರ್, ರಾವ್ ಇರುತ್ತೆ. ಹೌದು ರೀ, ಹಂಗಿರುತ್ತೆ ಸರ್.
ಹ್ಞೂ ಅದ್ರಾಗ ಇಲ್ಲೋ ಇಲ್ಲೊಂದು ಐತಲ್ಲ, ಇದು ಒಳ್ಳೆ ಮರಿ ರೀ ಇದು.
ಹೌದು ರೀ, ಇದು ಫ್ಯಾಟ್ನೆಸ್ ಭಾಳ ಬರುತ್ತೆ ಸರ್.
ಹಾಂ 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 ಹ್ಞೂ ಹ್ಞೂ
ನೋಡಿ ಸರ್ ಹೆಂಗೈತೆ ನೋಡಿರಿ, ನೋಡಿ ಫುಲ್ ಫ್ಯಾಟ್ ಇರುತ್ತೆ ಸರ್.
ಹ್ಞೂ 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 ಇದು ಪ್ಯಾಟರ್ನ್.
ಮರಿ ಭಾಳ ಚೆನ್ನಾಗಿ ಬಂದದ ಸರ್. ಈಗೆಲ್ಲ ಮರಿನ ಮಾರ್ಕೆಟಿಂಗ್ ನಡೆದದ ಸರ್, ಕೇಳ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನಿನ್ನೂ ಒಂದು ನಲ್ವತ್ತು ನಲ್ವತ್ತೈದು ದಿನ ಆಯ್ತು ಅಂತ ಹೇಳಿ ಮಾರ್ಕೆಟಿಗೆ ಇನ್ನೂ ಇಷ್ಟಪಡ್ತಾ ಪಡಾಕತ್ತಿಲ್ಲ ಸರ್.
ಹ್ಞೂ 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 ಹ್ಞೂ
ಕಸ್ಟಮರ್ ಆಲ್ರೆಡಿ ಈಗ ಮರಿ ನಾನು ಕೊಡ್ರಿ ಕೊಡ್ರಿ ಅಂತ ಕೇಳಾಕತ್ತಾರೆ ಸರ್. ನಾವು ಬಂದು ನೋಡ್ಕೊಂಡು ಹೋಗ್ರಿ, ಯಾವಾರ ಇನ್ನೂ ಮಾತಾಡಲ್ಲ ಅಂತ ಹೇಳಾಕತ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ.